ಹಾರರ್ ಎಫೆಕ್ಟ್ಸ್ ಜಾಸ್ತಿ ಇತ್ತು. ಸೊ ಅದು ನನಗೆ ಪರ್ಸ್ನಲಿ ಇಷ್ಟ ಆಗಿತ್ತು. ಯಾರು? Pratham.
ಸಿನಿಮಾ ನೋಡ್ಬೇಕು ಹೆಂಗ್ ಗೊತ್ತಾ ಬಾಸ್? ನಾವೀಗ ಫಸ್ಟ್ ನೈಟ್ ಆಯ್ತೋ ಇಲ್ವೋ ಅಂತ ಟೈಟ್ಲ್ ಇಟ್ಟಿದೀವಿ. ನೀವು ಕೇಳ್ಬಿಟ್ರಿ ಅಂತ ಫಸ್ಟ್ ನೈಟ್ ಹೇಳ್ಬಿಟ್ರೆ ನೀವು ಬಾಯ್ ಬಿಡಿಸ್ತಾ ಇದ್ದೀರಾ ಫಸ್ಟ್ ನೈಟ್ ಆಯ್ತೋ ಇಲ್ವೋ ಆದ್ಮೇಲೆ ಅಂತ. ನಾವು ಸಿನಿಮಾದಲ್ಲಿ ಹೇಳ್ತೀವಿ ಅದನ್ನ. ಟೀಸರು ದೇವಸ್ಥಾನದಲ್ಲಿ ಕೂಡ ಪ್ರಸಾದ ಫುಲ್ ಕೊಡೋದು ಎಲ್ಲಿ ಅಂದ್ರೆ ಥಿಯೇಟರ್ ಬಂದು ಟಿಕೆಟ್ ತಗೊಂಡು ನೋಡಿದಾಗ. ಈಗ ನೀವು ಫಸ್ಟ್ ನೈಟ್ ಆದ್ಮೇಲೆ ಅಂತ ಕೇಳಿದಾಗ ಅಂದ್ರೆ ಫಸ್ಟ್ ನೈಟ್ ಆಗೋಗೈತಾ ಅಂತ ನೀವು ಕೇಳ್ತಾ ಇದ್ದೀರಾ. ಆಗ ನಾವೇನ್ ಮಾಡ್ಬಿಡ್ತೀವಿ ಹೇಳಿದ್ರೆ 1st night with devva ಅನ್ನೋದು ಟೈಟಲ್ ಜಸ್ಟಿಫಿಕೇಶನ್ ಕೊಟ್ಟಂಗ ಆಗೋಯ್ತದೆ. ಓ ನಮ್ರತಾ ಅವ್ರು ಬಂದಿದ್ದಾರೆ, ನಮ್ರತಾ ಅವ್ರು ಬರ್ಬೇಕು ಅಣ್ಣ.
ಓಕೆ,
ನಮ್ರತಾ ಅವರು ಟೀಸರ್.
ಕಾರ್ಯಕ್ರಮಕ್ಕೆ ನಟಿ ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್, ಎಲ್ಲರ ಫೇವ್ರೇಟ್ ನಮ್ಮ ನಾಗಿಣಿ ನಮ್ರತಾ ಗೌಡ ಅವ್ರು ಬಂದಿದ್ದಾರೆ. ಪ್ರೀತಿಯ ಸ್ವಾಗತ ನಮ್ರತಾ ಅವ್ರಿಗೆ.
ನಮ್ರತಾ, ನೀವೇ ನಮ್ಮ ಪಾಲ್ ನಮ್ರತಾ, ಬನ್ನಿ ಕೂತ್ಕೊಳ್ಳಿ.
Okay, super, thank you so much Nikhita ಅವರೇ. ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಸರ್ ನಿಖಿತಾಗೆ?
ಸರ್, ಅದು ಸಿನಿಮಾದಲ್ಲಿ ನೋಡ್ಬೇಕು ಅಂತ, ಸಿನಿಮಾ ಅಂತಾನೆ 2 ಗಂಟೆ ನಿಮ್ಮನ್ನ ರಂಜಿಸ್ಬೇಕು ಅಂತ ಮಾಡಿದೀವಿ ಸರ್. ನಾವು ನಿಮಗ್ ತೋರಿಸ್ತೀವಿ ಸರ್. ನಾವು ಮಾಧ್ಯಮದವ್ರನ್ನ ವಿಶ್ವಾಸ ಗೆದ್ದೆ, ಹಠದಿಂದ ಪ್ರೀತಿಯಿಂದ ಗೆದ್ದೆ ಹಠ ಮಾಡ್ತೀವಿ ಸರ್. ನಿಮ್ ಜೊತೆ ಜಗಳ ಮಾಡ್ತೀನಿ ಸರ್, ನೀವು ನೋಡ್ಬೇಕು ಸರ್, ನಂಗೆ ನಿಮ್ ಆಶೀರ್ವಾದ ಬೇಕು ಸರ್. ಯಾಕೆ ಸರ್ ನೋಡಲ್ಲ? ಯಾಕೆ ನೋಡಲ್ಲ ಸರ್? ನಿಮ್ಮ ಆಶೀರ್ವಾದ ಬೇಕು ಸರ್ ನನಗೆ. ನೀವು ಸಿನಿಮಾ ನೋಡ್ಲೇಬೇಕು ಸರ್, ನಿಮ್ಮ ಆಶೀರ್ವಾದ ಬೇಕೇ ಬೇಕು. ನೀವು ನೋಡೋ ತನಕ ನಾನು ಬಿಡಲ್ಲ ಸರ್. ನಿಮ್ಮ ಹತ್ರ ಬಂದು ಜಗಳ ಮಾಡ್ತೀನಿ, ಎಕ್ಸ್ಪ್ರೆಸ್ ಮತ್ತೆ ಅಲ್ಲಿ ಜಗಳ ಮಾಡ್ತೀನಿ. ಯಾಕೆ ನೋಡಲ್ಲ? ನಿಮ್ಮ ಆಶೀರ್ವಾದ ಬೇಕು ನಮಗೆ. ಪರವಾಗಿಲ್ಲ, ನೀವಿದ್ದಾಗ 10 ಜನರ ಮಧ್ಯದಲ್ಲಿ ತೋರಿಸಿ ಎಂಟರ್ಟೈನ್ಮೆಂಟ್ ಪೋರ್ಷನ್ ನೋಡಿ, ದೆವ್ವ ಬಂದಾಗ ಮುಖ ಮುಚ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ನೋಡಲೇಬೇಕು.
ನೀವು ನೋಡಲೇಬೇಕಾದ ದೆವ್ವ. Okay, thank you, thank you so much. So thank you Nikhita ಅವರೇ, ನಿಮ್ಗೆ ಒಳ್ಳೇದಾಗ್ಲಿ, ಆಲ್ the very best. Sushmita ಅವರು ಚಿತ್ರದ ಮತ್ತೊಬ್ಬ ನಾಯಕ ನಟಿ, ಹೋಗೋಣ ಅವರನ್ನ?
ಎಸ್, ದೆವ್ವದ ಸುಷ್ಮಿತಾ ಅವರು ಎಲ್ಲಿದ್ದಾರೆ? ಇಲ್ಲಿದ್ದೀರಾ?
ಓ, ಇಲ್ಲಿದ್ದಾರೆ ಸರ್. ಯಾಕೆ?
ಇಲ್ಲೇ ಇದ್ದೀರಾ? ನೆಕ್ಸ್ಟ್.